ಶ್ರೀಯುತ ಬಿ ಎಚ್ ಹರೀಶ್ ಸರ್ ಅವರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣಾ ದಾಸ್ತಾನು ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಬಿ ಎಸ್ ಸುರೇಶ್ ಸರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ತಾ ಇದ್ದೇವೆ. ಶ್ರೀಯುತ ಗುರುಮೂರ್ತಿ ಸರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕು. ಇತರರನ್ನು ಗೌರವಿಸುವ ಬೆಳೆಸುವ ಗುಣ ಆದರ್ಶಕ್ಕೆ. ಶ್ರೀಮತಿ ಜಯಮ್ಮನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ ಗೌರವ ಸಮರ್ಪಣೆಯೊಂದಿಗೆ ಈ ಕಾರ್ಯಕ್ರಮದ ಚಾಲನೆಯನ್ನ ನೀಡಿದ್ದಾರೆ. ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಸರ್ ಶ್ರೀಯುತ ದಾದಪ್ಪರವರು ಸಾಕ್ಷ್ಯವಂತರು, ಅವರ ಕುಟುಂಬದವರು ಸಹ ಎಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಎಲ್ಲರಿಗೂ ಸಹ ಸ್ಫೂರ್ತಿಯನ್ನು ನೀಡುವಂತದ್ದು, ಎಲ್ಲರ ಬದುಕಿನ ಭಾಗವಾಗುವಂತದ್ದು. ಆ ಕೆಲಸವನ್ನ ಮಾಡ್ತಾ ಇರುವಂತಹ ಎಲ್ಲ ಕುಟುಂಬ ಬಂಧುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಜಯಮ್ಮನವರ ಆತ್ಮ ಅತ್ಯಂತ ಸಂತೋಷಭರಿತವಾಗಿ ಈ ಕಾರ್ಯಕ್ರಮವನ್ನು ನೋಡಿ ಸಂತೋಷವನ್ನು ಪಡಲಿ ಅಂತ ಆಶಿಸ್ತಾ ಇಡೀ ಕುಟುಂಬಕ್ಕೆ ಭಾಗವಹಿಸಿದಂತಹ ಎಲ್ಲ ಅತಿಥಿಗಣ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.
ನೀಡು ಶಿವ ನೀನದೇಳು ಶಿವ, ಬಂಬುದು ಎನ್ನ ಕಾಯ.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಚಿಕ್ಕಪ್ಪನವರಂತ ಕೆಪ್ಪನ್ಮೈನ್ ಫ್ಯಾಮಿಲಿ ಅಂತ ಈ ಅಧ್ಯಕ್ಷ ಸಮಾಜದ ಈ ಒಂದು ಪುಣ್ಯಸ್ಮರಣೆ ಅಂಗವಾಗಿ ಈ ಒಂದು ಮ- ಮ- ಸೇವಾ ಟ್ರಸ್ಟ್ನ ಅಧ್ಯಕ್ಷರಂತ ಮನೆ ಗುರುಮೂರ್ತಿ ಅವರಿಗೂ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ತರೀಕೆರೆ ಜನಪ್ರಿಯ ಶಾಸಕರಂತ ನಮ್ಮ ನಾಯಕರಂತ ಜಿ ಎಸ್ ಶ್ರೀನಿವಾಸ್ ಅವರಿಗೂ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ಮಾಜಿ ಶಾಸಕರು, ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು, ನಾಯಕರಂತ ಜಿ ಎಸ್ ಜಿ ಎಸ್ ಸುರೇಶ್ ಅವರಿಗೂ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ನಮ್ಮ ಹಿರಿಯ ಮುಖಂಡರು, ಕೆಪಿಸಿಯ ಮಾಜಿ ಸದಸ್ಯರಂತ ಮಾಜಿ ಪುರಸಭಾಧ್ಯಕ್ಷರು, ನಮ್ಮ ನಾಯಕರಂತ ಟಿ ವಿ ಶಿವಶಂಕರಪ್ಪನವ್ರಿಗೂ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ತರೀಕೆರೆಯ ಪ್ರಥಮ ಪ್ರಜೆ, ಪುರಸಭಾ ಅಧ್ಯಕ್ಷರಂತ ವಸಂತ್ ಕುಮಾರ್ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೀವಿ. ಹಾಗೆ ಪುರಸಭಾ ಉಪಾಧ್ಯಕ್ಷರಂತ ಶ್ರೀಮತಿ ತಿಮ್ಮಯ್ಯನವರಿಗೂ ಸಹ, ಪಾರ್ವತಮ್ಮ ತಿಮ್ಮಯ್ಯನವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ನಾಯಕರಂತ ಧ್ರುವಕುಮಾರ್ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಕುರುಬ ಸಮಾಜ ಅಧ್ಯಕ್ಷರು, ಮಾಜಿ ಪುರಸಭಾಧ್ಯಕ್ಷರಂತ ರಮೇಶ್ ಅವರಿಗೂ ಸ್ವಾಗತವನ್ನು ಬಯಸ್ತೀವಿ. ಹಾಗೆ ಕೆಪಿಸಿ ಸದಸ್ಯರಂತ ನಟರಾಜನವರಿಗೂ ಸಹ ಸ್ವಾಗತವನ್ನು ಬಯಸ್ತೀವಿ. ಹಾಗೂ ಹಿರಿಯ, ತುಂಬಾ ಹಿರಿಯರು, ಎಂಬತ್ತಾರು ವರ್ಷ ನಮ್ಮ ಶಿಕ್ಷಕರಂತ ಶಿಕ್ಷಕ ರೇವಣ್ಣ ಸರ್ ಅವರಿಗೂ ಸ್ವಾಗತವನ್ನು ಬಯಸ್ತೀವಿ. ಹಾಗೆ ನಮ್ಮ ಬೀರೂರಿನ ಮಾಜಿ ಪುರಸಭಾ ಉಪಾಧ್ಯಕ್ಷರಂತ ಶ್ರೀಮತಿ ಸವಿತಾ ರಮೇಶ್ ಅವರಿಗೂ ಸ್ವಾಗತವನ್ನು ಬಯಸ್ತೀವಿ. ಹಾಗೂ ನಮ್ಮ ಕಾಂಗ್ರೆಸ್ನ ಮುಖಂಡರು, ಭೀಷ್ಮರು ತಪ್ಪಾಗ್ಲಾರ್ದು ತಪ್ಪಾಗ್ಲಾರ್ದು ನನ್ನ ನಾಯಕರು, ನನ್ನ ಗುರುಗಳು, ರಾಜಕೀಯ ಗುರುಗಳು, ಮಾಜಿ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರು, ನನ್ನ ನಾಯಕರಂತ ಎಂ ಎಲ್ ಮೂರ್ತಿ ಸರ್, ಮೂರ್ತಿ ಅಣ್ಣ ಅವರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ವೇದಿಕೆ ಬರೋದು.
ಕುಟುಂಬಗಳು ಸೇರಿ ಒಂದು ಬಳಗ ಇದೆ. ತರೀಕೆರೆಯಲ್ಲಿ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ಬಳಗದಲ್ಲಿ ನಮ್ಮದು ಸಹ ಒಂದು ಬಳಗ. ಆ ಬಳಗದಲ್ಲಿ ಆ ಬಳಗದಲ್ಲಿ ಆ ಏನು ಹಿಂದಿನಿಂದ ನಾವು ಏನ್ ನಡೆಸ್ಕೊಂಡ್ ಬಂದಿದ್ದಾರೆ ಅದನ್ನ ಅವರಿಗೆ ಆ ಗೌಡ್ರಿಗೆ ಅಂತ ನಾವು ಅವರನ್ನ ಆಯ್ಕೆ.
ಗೌರಮ್ಮ, ಸವಿತಮ್ಮ, ಶಿಲ್ಪ, ಪ್ರೇಮಮ್ಮ, ಸುಧಾ, ಮತ್ತೋರ್ವ ಶಿಲ್ಪಮ್ಮನವರು, ಸುವರ್ಣ, ಮಾಲಮ್ಮ, ಹಾಗೆ ಲಿಸ್ಸಿ, ಕೀರ್ತಿ. ಈ ಬೃಹತ್ ರಾಜ್ ಆಸ್ಪತ್ರೆಯ ಸುಮಾರು ಮೂವತ್ತೊಂಬತ್ತು ಜನ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಈ ದಿನದ ಪುಣ್ಯ ಸ್ಮರಣಾರಾಧನೆಯ ಕಾರ್ಯಕ್ರಮವನ್ನ ಅರ್ಥಪೂರ್ಣಗೊಳಿಸಬೇಕು ಅಂತೇಳಿ ಎಲ್ಲ ಸ್ವಚ್ಛತಾ ಕಾರ್ಯದಲ್ಲಿ ನಿರತರಾಗಿ ಇಡೀ ನಮ್ಮ ತಾಲೂಕಿನ ಜನರ ಆರೋಗ್ಯವನ್ನ, ಅದರಲ್ಲಿ ಆಸ್ಪತ್ರೆ ಪ್ರಮುಖವಾದಂತಹ ಆಸ್ಪತ್ರೆಯಾಗಿ ಇರ್ತಕ್ಕಂಥ ರಾಜ್ ನರ್ಸಿಂಗ್ ಹೋಮ್ ಈ ಆಸ್ಪತ್ರೆಯ ಸ್ವಚ್ಛತಾ ಸಿಬ್ಬಂದಿಗಳು ಈ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು. ನಿಮ್ಮಗಳ ಮೂಲಕ ಇಡೀ ತಾಲೂಕಿನ ಎಲ್ಲ ಹೆಣ್ಣು ಮಕ್ಕಳ ಹೆರಿಗೆ ಆಸ್ಪತ್ರೆ ಸ್ವಚ್ಛವಾಗಿದೆ, ಆರೋಗ್ಯವಂತರಾಗಿ ಆಸ್ಪತ್ರೆಗೆ ಬಂದು ಹೋಗೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಪ್ರತಿಷ್ಠಾನದ ವತಿಯಿಂದ ಹೃತ್ಪೂರ್ವಕವಾದಂತಹ ಗೌರವ ನಮನಗಳು. ಎಲ್ಲರಿಗೂ ಕೂಡ ಕೇವಲ ಗೌರವ ಸಮರ್ಪಣೆ ಅಷ್ಟೇ ಅಲ್ಲ, ಮೂಲ ಬಂಡವಾಳವಾಗಿ ಸಹಾಯಧನವನ್ನು ಕೂಡ ಕೊಡಲಾಗ್ತಾ ಇದೆ. ಒಂದು ಸಾವಿರ ಸಹಾಯಧನವನ್ನ ಕೂಡ ಕೊಡಲಾಗ್ತಾ ಇದೆ. ಶ್ರೀಮತಿ ದೀಪಾ, ಶ್ರೀಮತಿ ಓಂಕಾರಮ್ಮನವರು, ಚಂದ್ರಮ್ಮನವರು, ದಯಮಾಡಿ ನಾವು ಹೆಸರನ್ನ ಅನೌನ್ಸ್ ಮಾಡಿದಂತವರಿಗೆ ನಗದು ಪುರಸ್ಕಾರವನ್ನ ಕೊಡ್ಬೇಕು. ಶ್ರೀಮತಿ ದೀಪಾ, ಓಂಕಾರಮ್ಮ, ಚಂದ್ರಮ್ಮ, ಶ್ರೀಮತಿ ದೀಪಾ, ಓಂಕಾರಮ್ಮ, ಚಂದ್ರಮ್ಮನವರು, ಶ್ರೀಮತಿ ಪುಟ್ಟಮ್ಮನವರು, ಜಯಮ್ಮನವರು, ಗೌರಮ್ಮನವರು ಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತೇಳಿ ಈ ಮೊದಲಿಗೆನೆ ಸ್ವಚ್ಛತಾ ಕಾರ್ಮಿಕರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಈ ಗೌರವ ಸಮರ್ಪಣೆಯನ್ನ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು, ಮಾಜಿ ಶಾಸಕರು ಆದಂತಹ ಶ್ರೀಯುತ ಡಿ ಸುರೇಶ್ ಅವರು ಮತ್ತು ಅತಿಥಿ ಮಾನ್ಯರು ನೆರವೇರಿಸಿಕೊಳ್ಬೇಕು ಅಂತೇಳಿ ಹೇಳ್ಕೊಳ್ತಾ ಇದ್ದೀವಿ. ಈ ಲಕ್ಕವಳ್ಳಿ ಮಂಜುನಾಥ್, ವೇರಿಯಪ್ಪ, ಶಶಿಕುಮಾರ್, ಸಂಜು, ಗಿರೀಶ್, ಸತೀಶ್, ಪ್ರಸಾದ್, ಸುಬ್ರಹ್ಮಣ್ಯ, ಗೋವಿಂದರಾಜು, ಅರ್ಜುನ ಈ ಹನ್ನೊಂದು ಜನ ಪೌರ ಕಾರ್ಮಿಕರಿಗೆ ನಮ್ಮ ಶ್ರೀಮತಿ ಜಯಮ್ಮ ಪೌರ ಕಾರ್ಮಿಕರನ್ನ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಆತ್ಮೀಯರೇ, ಈ ನಡೆದಾಡುವ ದೇವರುಗಳ ಶ್ರಮದಿಂದಾಗಿ ಬೆಳಗ್ಗೆ ನಾವೆಲ್ಲರೂ ಏಳುವ ಮುನ್ನವೇ ಇವರೆಲ್ಲರೂ ಕೂಡ ತಮ್ಮ ಸೇವೆಯಲ್ಲಿ ನಿರತರಾಗಿರ್ತಾರೆ. ಅವರೆಲ್ಲರೂ ಕೂಡ ಅಷ್ಟು ನಿಷ್ಠಾವಂತರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತೇನೆ. ನಾವೆಲ್ಲರೂ ಕೂಡ ಆರೋಗ್ಯವಾಗಿ ಇಷ್ಟು ಲವಲವಿಕೆಯಿಂದ ಇದ್ದೀವಿ. ಹಾಗಾಗಿ ಎಲ್ಲ ನಡೆದಾಡುವ ದೇವರುಗಳಿಗೆ ಶ್ರೀಮತಿ ಜಯಮ್ಮ ಮತ್ತು ಶ್ರೀ ಎಸ್ ಮಲ್ಲಯ್ಯನವರ ಸೇವಾ ಪ್ರತಿಷ್ಠಾನದ ವತಿಯಿಂದ ಗೌರವ ಸಮರ್ಪಣೆ ನಮನಗಳು ನಿಮಗೆ. ಈ ಎಲ್ಲ ಪೌರ ಕಾರ್ಮಿಕರು ತಮ್ಮ ದಿನನಿತ್ಯದ ಸೇವೆಯಲ್ಲಿ.
ಈಗ ಇದೇ ಜಯಮ್ಮನವರು ಮತ್ತು ಜಯಮ್ಮನವರು ಮತ್ತು ಗೌರಮ್ಮನವರಿಗೆ ಹಾ ಜಯಮ್ಮ ಮತ್ತು ಗೌರಮ್ಮನವರಿಗೆ ಈ ಕಾರ್ಯಕ್ರಮದ ಮೊದಲಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಅವರು ಈ ಕಾರ್ಯಕ್ರಮದಲ್ಲಿ ಮೂಲ ಬಂಡವಾಳಕ್ಕೆ ಒಂದಷ್ಟು ಪ್ರೋತ್ಸಾಹ, ಜೊತೆಗೆ ಅವರ ಈ ಸೇವೆಯನ್ನು ಪರಿಗಣಿಸಿ ನೋಡಿ, ಮನೆ ಮನೆ ಬಾಗಿಲಿಗೆ ತರಕಾರಿಗಳನ್ನು ತಂದು ಮಾರುವ ಮೂಲಕ, ಸೊಪ್ಪನ್ನು ತಂದು ಮಾರುವ ಮೂಲಕ ಮನೆ ಮನೆಗಳಲ್ಲಿ ಇವತ್ತು ಏನು ಅಡಿಗೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಅವರ ಶ್ರಮ, ಅವರ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಕಾಲ ಇರಲಿ, ನಮ್ಮ ಮನೆ ಬಾಗಿಲಿಗೆ ಬಂದ್ಬಿಟ್ಟು ತರಕಾರಿಗಳನ್ನು ಮಾರುವ ಮೂಲಕ ಈ ಕಾರ್ಯ ಅವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅಂತವರ ಸೇವೆಯನ್ನು ಗುರುತಿಸಿ ಇವತ್ತು ಏನು ಶ್ರೀಮತಿ ಜಯಮ್ಮ ಎಸ್ ಮಲ್ಲಯ್ಯ ಸೇವಾ ಪ್ರತಿಷ್ಠಾನದ ವತಿಯಿಂದ ಅವರನ್ನ ಗೌರವಿಸುವ, ಅವರೊಂದಿಗೆ ಒಂದು ಸಣ್ಣ ಉಡುಗೊರೆಯನ್ನು ಕೊಡುವ ಮೂಲಕ ಅವರ ಸೇವೆಯನ್ನ ಗೌರವಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ತರೀಕೆರೆ ಆವರಣದಲ್ಲಿ ಈ ಕೆಲಸವನ್ನ ಮಾಡ್ತಾ ಇರುವಂತದ್ದು ಶ್ರೀಯುತ ಎಸ್ ಎಲ್ ಭೋಜೇಗೌಡ ಸರ್ ಅವರ ಅಮೃತಾಸ್ತದಿಂದ ಈ ಕಾರ್ಯಕ್ರಮದಲ್ಲಿ.